ಅತ್ತೆ, ಹಬ್ಬಕ್ ಬಟ್ಟೆ ತರಕ್ ಯಾವಾಗ ಹೋಗೋದು?
ಬಟ್ಟೆನ? ಈ ವರ್ಷ ಬಟ್ಟೆ ಮಾತ್ರ ಕೇಳ್ಬೇಡ ಕಣೋ, ನನ್ನ ದುಡ್ಡಿಲ್ಲ ತಂದ್ಕೊಡಕ್ಕೆ.
ಏ ಹೋಗಿ ಅತ್ತೆ, ಹೋದ ವರ್ಷನೂ ಹಿಂಗೆ ಹೇಳಿದ್ರಿ ನೀವು. ಅದೆಲ್ಲ ನಂಗೆ ಗೊತ್ತಿಲ್ಲ, ಈ ಸಲ ನನಗೆ ಬಟ್ಟೆ ಬೇಕೇ ಬೇಕು.
ಬೇಕೇ ಬೇಕು ಅಂದ್ರೆ ಎಲ್ಲಮ್ಮ ತಂದ್ಕೊಡೋಣ? ಇರು, ಬೇಕೇ ಬೇಕಂತ ಏನು ಮಾಡೋಕ್ಕಾಗಲ್ಲ. ಹಲೋ ರಾಜಣ್ಣ, ನಾನು ವರ್ಷದೊಡ್ಲಿಗೆ 4 ಕೆಜಿ ಮಟನ್ ಹೇಳಿದ್ನಲ್ಲ, ಕ್ಯಾನ್ಸಲ್ ಮಾಡ್ಬಿಡೋಣ, ದುಡ್ಡು ವಾಪಸ್ ಕೊಟ್ಬಿಡು. ಹಾಂ.
ಯಾಕತ್ತೆ ಮಟನ್ ಕ್ಯಾನ್ಸಲ್ ಮಾಡಕ್ ಹೇಳ್ತಾ ಇದ್ದೀರಾ?
ಹಾಂ, ಮಟನ್ ಬೇಡ ಅಂತ ಹೇಳಿದ್ದೀನಿ. ನಿಂಗೆ ಬಟ್ಟೆ ಬೇಕೇ ಬೇಕು ಅಂದರೆ ದುಡ್ಡೆಲ್ಲಿ ತರಕ್ಕೆ ಹೋಗೋಣ?
ಹಾ, ಬೇಡ ಬೇಡ ಅತ್ತೆ, ಮಟನ್ ಮಾತ್ರ ಕ್ಯಾನ್ಸಲ್ ಮಾಡ್ಬೇಡಿ. ನಿಮ್ಗೇನ್ ಬಟ್ಟೆಗೆ ದುಡ್ಡಿಲ್ಲ ಅಷ್ಟೇ ತಾನೇ, ಪರವಾಗಿಲ್ಲ ಬಿಡಿ. ಇರೋದೇ ಯಾವ್ದೋ ಒಂದು ಹಾಕೊಂಡು ಹಬ್ಬ ಮಾಡಿದ್ರೆ ಆಯ್ತು. ಮಟನ್ ಇಲ್ದೆ ವರ್ಷದೊಳಗ್ ಮಾಡಕ್ಕಾಗುತ್ತಾ? ನಾನು ಯಾವ್ದೋ ಒಂದು ಹಾಕೋತೀನಿ.
ಹಂಗೆ ಬಾ ದಾರಿಗೆ.